ಗಾಂಧಿನಗರದಲ್ಲಿ ಅವಾಗ ಒಂದು ಇದು ಪದ್ಧತಿ ಏನು ಅಂತಂದರೆ, ಅವಾಗ ಎಲ್ಲ ವಾಟ್ಸಪ್ ಇಲ್ಲ.
ಹ್ಮ್.
ನಾನು, ಬುಲೆಟ್ ಪ್ರಕಾಶು, ಶರಣು, ಬಾಲರಾಜ್ ಅವರು, ಅದೇ ಅಪ್ಪಾಜಿಯವ್ರ ಅಕ್ಕ ತಂಗಿ ಸಿಸ್ಟರ್ ಮಗ ಬರ್ತಿದ್ದೀನಿ, ಫುಲ್ಲು ಖುಷಿಯಾಗಿ ಬರ್ತಾ ಇದ್ದಾರೆ ಅಪ್ಪು.
ಹೌದು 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 ಹೌದು. ಹ್ಮ್.
ನೋಡಿ, ಅಪ್ಪುನ ಸಿನಿಮಾ ಇಂಡಸ್ಟ್ರಿ ಕರ್ಕೊಬರೋಕ್ಕೆ ನಮ್ಮನ್ನು ಇದು ಮಾಡಿ ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಟು 8ನೇ ಕ್ಲಾಸು 9ನೇ ಕ್ಲಾಸು ಈಗಿನ ಮಕ್ಳುಗಳೆಲ್ಲ ಅಪ್ಪುಗೆ ಜೈ ಅಪ್ಪುಗೆ ಜೈ ಅಂತ ಅವ್ರೆ.
3-4 ವರ್ಷ ನೀವು ಅವ್ರ ಜೊತೆ.
ಆ ಸಿನಿಮಾ ಬಂದಾಗ ಅವ್ರು ಹುಟ್ಟೇ ಇರಲಿಲ್ಲ ಸರ್ ಅವರು.
ಹೌದು, ಹುಟ್ಟೇ ಇರಲಿ. Correct correct.
Summer salt ಹೊಡೆದು ಲ್ಯಾಂಡ್ ಆಗ್ತಾರೆ, ಎಲ್ಲ ಒರಿಜಿನಲ್ಲು ಸರ್.
ಹ್ಮ್
ಸರಿ, ಸ್ಟಾರ್ಟ್ ಆಯಿತು ಫೈಟು. ಏನು ಮಾಮೂಲಿ ಡಿಶಮ್ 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 ಹಿಂಗೆ ಮಾಡಿಸ್ತಾವ್ರೆ.
ಹ್ಮ್.
ಏನಾರು ಕೈ ಕಾಲು ಹೆಚ್ಚು ಕಮ್ಮಿ ಆಗಿ ಅಣ್ಣವ್ರ ಮಗ ಬೇರೆ ಆಮೇಲೆ ಸುಮ್ಮನೆ ಹಂಗೆ ಹಿಂಗೆ ಅಂತ ಹಿಂಗೆ ಶುರು ಮಾಡಿಬಿಟ್ರು. ನನಗೆ ಇಡೀ ಇಂಡಸ್ಟ್ರಿ ಎಲ್ಲ ನೀವು ಈಗ ನೀವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟೇಟ್ ಇಂಡಸ್ಟ್ರಿ ಹೀರೋಗಳು ಕೇಳಿದ್ರ. ಸರಿ, ನನಗೇನಾಯಿತು, ಗಾಂಧಿನಗರದಲ್ಲಿ ಅವಾಗ ಒಂದು ಇದು ಪದ್ಧತಿ ಏನು ಅಂತಂದರೆ, ಅವಾಗ ಎಲ್ಲ ವಾಟ್ಸಪ್ ಇಲ್ಲ, ಅವಾಗೆಲ್ಲ ಬರೀ ಒಂದು ಫೋಟೋಸ್ ಇಲ್ಲ, ಪೇಜರ್ ಇತ್ತು ಅಷ್ಟೇ.
ಮೊಬೈಲ್ ಇಲ್ಲ, ಪೇಜರ್ ಇತ್ತು.
ಆದರೆ ಫೋಟೋಸು ಒಂದು 10 ಥರ ತೆಗಿತಾ ಇದ್ವಿ ಫೋಟೋಸು.
ಹಾಂ,
ಅದರಲ್ಲಿ 5 ಥರ ಒಳ್ಳೊಳ್ಳೆ ಫೋಟೋ ಸೆಲೆಕ್ಷನ್ ಮಾಡ್ತಾಯಿದ್ವಿ ಆಫು.
ಕರೆಕ್ಟ್ ಕರೆಕ್ಟ್.
ಅದ್ರ ಹಿಂದ್ಗಡೆ ನಾವೇನು ಮಾಡಿ ಒಂದೊಂದು ಫೋಟೋನ ಹತ್ತು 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 ಮಾಡ್ಕೊಂಡು ನಾವು ಹಿಂದ್ಗಡೆ mobile phone number, mobile ಇಲ್ಲ, ಫೋನ್ ಲ್ಯಾಂಡ್ಲೈನು, Mobile ಇಲ್ಲ ಆಗ.
mobile number ಅದೇ, ಫೋನ್ ಲ್ಯಾಂಡ್ಲೈನ್ ನಂಬರ್.
ಸರಿ, ಅದನ್ನು ಬರೆದುಬಿಟ್ಟು ಗಾಂಧಿನಗರದ ಕೊಡುವಂಥ ಆವಾಗ ಒಂದು ಪದ್ಧತಿ. ಅವಾಗ ನಾವು ಅದನ್ನು ತೋರ್ಸೋದು ನಿಮ್ಗೆ ಗೊತ್ತಿರುತ್ತೆ ಸರ್ ಎಲ್ಲ, ನಾವು ಆಡಿದ್ರೆ
ಹೌದೌದು, I know. <laughs> ಅಲ್ಲ, ನಾನು ಕೊಟ್ಟಿದ್ದೀನಿ, ನಂದು ಎಕ್ಸ್ಪೀರಿಯನ್ಸ್ ಇದೆ. ಅರ್ಲಿಯರ್ 2001 and 2 ಆ ಟೈಮ್ ಬಂದ ಹೊಸ್ತರಲ್ಲಿ ನಾನು ಸಿನಿಮಾಗೆ ಅಂತ ಬಂದಿರೋದ್ರಿಂದ ನೀವು ಹೇಳ್ತಾ ಇರೋದೆಲ್ಲ ನನಗೆ ರಿಲೇಟ್ ಆಗ್ತಿದೆ.
ಕೈ ಕೊಡಿ. ಹಾಂ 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 ಬಂದಾಗ ನೋಡಿ ಕರೆಕ್ಟ್ ಅಲ್ಲ?
ನನ್ನ ಹತ್ರ ಫೋಟೋ ಶೂಟ್ ಮಾಡಿಸಿರೋದು ಹಾಗೆ ಇದೆ, ನೀವು ಹೇಳ್ತಾ ಇದ್ದೀರಿ, ಕಂಟಿನ್ಯೂ.
ಹ್ಞೂ, ಹಂಗೆ ಹೌದು. ಸರಿ, ಅದಾದಮೇಲೆ ನಾವೆಲ್ಲ ಒಂದೊಂದು ಪಿಕ್ಚರ್ಗೆ ಹೋಗಿ ಕೊಡೋದು, ನಾವು ಕರೆಯೋರು ನಮಗೆ.
ಹ್ಮ್ ಹ್ಮ್.
ಅದೇ ಥರ ನಾನು ಯುವರಾಜಾಗೆ ಟ್ರೈ ಮಾಡಿದ್ದೆ ನಾನು. ಅವಾಗ RS production Kanakapura Srinivas ಇದಾರಲ್ಲ ಅವರು, ಮತ್ತು KP Srikanth ಬಂದು ಅವಾಗ ಇನ್ನೂ ಹೊಸ ಹೊಸ ಎಂಟ್ರಿ ಅವರು ಇದಕ್ಕೆ ಅಂತ ಅನಿಸುತ್ತೆ.
ಓಕೆ. ಅವರು KP Srikanth ಜಂಟಿ ತಯಾರಿಸಿ.
ಸೊ ಅವರಿಗೆ ಜೊತೆಗೆ ಅಲ್ಲಿ ಆಫೀಸಲ್ಲಿ ಅವರು ಒನ್ ಆಫ್ the producer ಆ ಥರ ಅಸಿಸ್ಟೆಂಟ್ ಥರ ಶ್ರೀನಿವಾಸ್ ಸರ್ಗೆ ಇದು ಮಾಡಿದ್ರೆ ಎಲ್ಲ ವಿಚಾರಣೆ ಮೇಲ್ವಿಚಾರಣೆ ಎಲ್ಲ ಅವರೇ ನೋಡ್ಕೋತಾ ಇದ್ರು.
ಹ್ಮ್ ಹ್ಮ್.
ಆ ಸಿನಿಮಾಗೆ ಡೈರೆಕ್ಟರ್ ಬಂದು ಯಾರು ಹೇಳಿ, ಪುರಿ ಜಗನ್ನಾಥ್, ಯುವರಾಜ.
ಕರೆಕ್ಟ್ ಕರೆಕ್ಟ್.
ಸರಿ, ನಮ್ಗೆ ಅದರಲ್ಲಿ ಫ್ರೆಂಡ್ ಕ್ಯಾರೆಕ್ಟ್ರು.
ಹ್ಮ್.
ನಾನು, ಬುಲೆಟ್ ಪ್ರಕಾಶು, ಶರಣು, ಬಾಲರಾಜ್ ಅವರು, ಅದೇ ಅಪ್ಪಾಜಿಯವ್ರ ಅಕ್ಕ ತಂಗಿ ಸಿಸ್ಟರ್ ಮಗ ಬಾಲರಾಜು, ನಾಲ್ಕು ಜನ ಫ್ರೆಂಡ್ ಕ್ಯಾರೆಕ್ಟರ್ ಅದರಲ್ಲಿ.
ಹೌದು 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 ಹೌದು. ಹ್ಮ್
ಸರ್, ಎಷ್ಟು ಚೆನ್ನಾಗಿ ಮಾಡಿದ್ರು ಪ್ರೊಡಕ್ಷನ್ ಅಂದರೆ ಅದ್ಭುತವಾಗಿತ್ತು.
ಹ್ಮ್.
ಜೊತೆಗೆ ನಮ್ಗೆ ಇನ್ನೊಂದು ಖುಷಿ ಏನಂತಂದರೆ, ನಿರ್ದೇಶಕರು ದೇವರಂಥ ಮನುಷ್ಯರು ಸರ್.
ಹಾಂ.
ಸರ್, ಒಂದು ದಿವಸ ಒಬ್ಬರ ಮೇಲೆ ಕೋಪ ಮಾಡ್ಕೊಂಡಿದ್ದು ನೋಡಿಲ್ಲ ಸರ್.
ಹ್ಮ್ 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 ಹ್ಮ್
ನನಗೆ ಅಲ್ಲೇ ಪರಿಚಯ ಆಗಿದ್ದು ಆ ಟೀಮು. ಪುರಿ ಜಗನ್ನಾಥ್ ಅವರು, ಅವ್ರ ಕ್ಯಾಮ್ರಾಮನ್ ದತ್ತು, ಮಲ್ಲಿ ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು, ಇವರೆಲ್ಲ ಈ ಟೀಮು ತೆಲುಗುವಿಂದ ಅವಾಗ ತಾನೇ ಹೊಸದಾಗಿ ಬಂದು ಈ ಪಿಕ್ಚರ್ಗೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಶುರು ಮಾಡಿದ್ಮೇಲೆ ನನಗೆ ಅಲ್ಲಿ ಎಲ್ಲ ಪರಿಚಯ ಆದರು ಸರ್.
ಹ್ಮ್
ಅವರು ಎಲ್ಲ ತೆಲುಗುವಿಂದ ಬಂದಿದ್ರಲ್ಲ, ಎಲ್ಲ ಪರಿಚಯ ಆದರು.
ಹ್ಮ್
ಆದರೆ ನಾನು ಇಲ್ಲಿ ಮುಗಿಸ್ಕೊಂಡು ಮತ್ತೆ ಪ್ರಾಕ್ಟೀಸ್ ಬೆಳಗ್ಗೆ ಹೊತ್ತು ನಾನು ಎಲ್ಲ ಹೇಳ್ತಿದ್ದೆ, ಅಪ್ಪು ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲ ಹಿಂಗೆ ಹೋಗಿದ್ದೆ ಶೂಟಿಂಗು, ಶಿವಣ್ಣನ ಜೊತೆ ಮಾಡಿದೆ, ಮಾಡಿ ಮಾಡಿ ಒಳ್ಳೇದಾಗಲಿ ಅಂತ ಅಪ್ಪುನು ಹೇಳೋರು.
ಹ್ಮ್. ಅಲ್ಲಿ ಅಪ್ಪು ಅವ್ರಿಗೆ. ಹ್ಮ್
ಆದರೆ ಶಿವಣ್ಣ ಏನು ಮಾಡಿದ್ದಾರೆ, ಈ ಕತೆ ಕೇಳಬೇಕಾದ್ರೆ ಅವ್ರೇನೋ 2-3 ಕಥೆ ಏನೋ ಹೇಳಿದ್ರಂತೆ ಸರ್.
ಹ್ಮ್
ಆ ಟೈಮಲ್ಲಿ ಬಂದು ಇಲ್ಲ ಇದು ನಾವು ಅಪ್ಪುಗೆ ಕಥೆ ಹುಡುಕ್ತಾ ಇದ್ದೀವಿ, ಈ ಕಥೆ ಅಪ್ಪುಗೆ ಸೂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಅವ್ರು ಏನೋ ಹೇಳಿದ್ರಂತೆ.
ಕರೆಕ್ಟ್, ಕರೆಕ್ಟ್ ಕರೆಕ್ಟ್. ಅದು ಮಹೇಶ್ ಬಾಬು ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟ್ರು, ಆಯ್ತಾ?
ನಿಜನಾ ಅದು? ಕರೆಕ್ಟ್ ಅಲ್ವಾ? ಹೌದು ಹೌದು, ಹೇಳಿದ್ರಾ?
ಅವರು ಇಂಟರ್ವ್ಯೂನಲ್ಲೇ ಹೇಳಿದ್ರು, 2-3 ಕತೆ ಹೇಳ್ತಾರೆ, ಅದರಲ್ಲಿ ಈ ಕತೆ ಚೆನ್ನಾಗಿದೆ, ಅಪ್ಪನ್ ಲಾಂಚ್ ಮಾಡಬೇಕು ಅಂತಿದೀವಿ, ಈ ಕತೆನ ನೀವು ಅಪ್ಪುಗೆ ಹೇಳಿ ಅಂತೇಳಿ ಅಪ್ಪನ ಶೂಟಿಂಗ್ ಸೆಟ್ಟಿಗೆ ಕರ್ಸ್ಕೊತಾರೆ.
ಹ್ಞೂ, ಎಸ್, ಹೌದು, ಆತ, ಹೌದು ಹೌದಾ ಅಲ್ವಾ?
ನೀವು ಹೇಳಿದ್ ಕರೆಕ್ಟ್. ಹಾಂ.
ಸರಿ, ಏನಾಯಿತು ನನಗೆ ಹಿಂದಿನ ದಿವಸ ನೆಕ್ಸ್ಟ್ ಅದಾದಮೇಲೆ ಏನಂದ್ರೆ ನನಗೆ ಪ್ರಾಕ್ಟೀಸ್ ಟೈಮಲ್ಲಿ ನನಗೆ ಹೇಳಿದ್ರು ಅಪ್ಪು, ಇಲ್ಲ ನಿಮ್ಮ ಟೀಮು ಯುವರಾಜದಲ್ಲ ಡೈರೆಕ್ಟ್ರು ಅವರೆಲ್ಲ ಬರ್ತಾ ಇದ್ದಾರೆ ಕತೆ ಹೇಳೋಕ್ಕೆ, ಶಿವಣ್ಣ ಏನೋ ಇದು ಮಾಡಿದ್ರಂತ ಕತೆ ಇದೆ ಅಂತ ಅಂದ್ಬಿಟ್ಟು ಹೇಳಕ್ಕೆ ಬರ್ತಾ ಇದ್ದಾರೆ ವೆಂಕಟೇಶ್, ಸ್ವಲ್ಪ ಬೇಗ ಪ್ರಾಕ್ಟೀಸ್ ಮುಗ್ಸೋಣ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ಕೇಳಿ ಇಲ್ಲಿ ಇದು ಒರಿಜಿನಲ್ ಇದು ಕತೆ ಕೇಳಿ. ಈಗ ನಾವು ಅಷ್ಟೊತ್ತಿಗೆ ಎಲ್ಲ ಕಲ್ತ್ಬಿಟ್ಟಿದ್ವಿ, 3 ವರ್ಷ ಆಗಿತ್ತು ಅಂತ ನಿಮ್ಗೆ ಹೇಳಿದೆ ನಾನು.
ಹ್ಮ್ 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 ಹ್ಮ್
ಬ್ಯಾಕ್ ಫ್ಲಿಪ್ ಎಲ್ಲ ಪರ್ಫೆಕ್ಟ್ ಆಗ್ಬಿಟ್ಟು ಅವ್ರು ಸಣ್ಣನೂ ಆಗ್ಬಿಟ್ಟಿದ್ರು ಸರ್.
ಹ್ಮ್ ಹ್ಮ್
ನೋಡಿ ಆಸಕ್ತಿ ಅವ್ರಿಗೆ ಎಷ್ಟು ಅಂದರೆ, ಪ್ರಾಕ್ಟೀಸ್ ಮಾಡಿದ್ವಿ. ಪ್ರಾಕ್ಟೀಸ್ ಎಲ್ಲ ಆದಮೇಲೆ ಇವರು ಬೇಗ ಹೋದರು ಕತೆ ಕೇಳೋಕ್ಕೆ. ಸರಿ, ನಾನು ಪಡ ನಾನು ಹೋದೆ ಸರ್.
ಹ್ಮ್
ಹೋದಾದ್ಮೇಲೆ ಮಾರನೇ ದಿವಸ ಪ್ರಾಕ್ಟೀಸ್ ಮಾಡಬೇಕಲ್ಲ, ಬತ್ತಿದ್ದೀನಿ, ಫುಲ್ಲು ಖುಷಿಯಾಗಿ ಬರ್ತಾ ಇದ್ದಾರೆ ಅಪ್ಪು ವೆಂಕಟೇಶ್ ಅಂದ್ಕೊಂಡು ಕೈ ಕೊಡಿ ಅಂತ.
ಹ್ಮ್ ಹ್ಮ್
ಏನಪ್ಪು ಅಂದರೆ, ವೆಂಕಟೇಶ್ ನಾವು ಈ 3 ವರ್ಷ ಏನು ಪ್ರಾಕ್ಟೀಸ್ ಮಾಡಿದ್ವಲ್ಲ ಸೇಮು ಈ ಪಿಕ್ಚರ್ಗೆ ಅದೇ ಬೇಕಾಗಿತ್ತು ಅಂದ್ರಪ್ಪ.
ಹ್ಮ್ <laughs>
ಎಲ್ಲಿ ದೇವರು ಇಲ್ಲ, ಅದು ಕನೆಕ್ಷನ್ ಹೆಂಗೆ ಕೊಟ್ಟ ನೋಡಿ ಸರ್.
ಹ್ಮ್
ಸರ್ ಅದು ಹೇಳ್ದಲ್ಲ, ಕೆಲವ್ರು ಬಂದ ತಕ್ಷಣನೇ ಆ ಪಿಕ್ಚರ್ ಕತೆ ಕೇಳ್ಕೊಂಡು ಫೈಟಿಂಗ್ ಬರುತ್ತೆ ಕಲಿಬೇಕು ಅಂತ ಬರ್ತಾರೆ.
ಹ್ಮ್ ಬರ್ತಾರೆ.
ಭಗವಂತನೇ ಸೇರಿಸ್ಬಿಟ್ಟ ಸರ್ ಇಲ್ಲಿ ಕತೆಗೆ.
ಆ ಸಿನಿಮಾದಲ್ಲಿ ಎಲ್ಲ ಬಂದ್ಬಿಡ್ತು.
ಸರ್ ಏನೇನು ಕಲ್ತಿದ್ವಿ ಈ ಸಿನಿಮಾಗೆ, ಈ ಅಪ್ಪು ಅನ್ನೋಂಥ ಕತೆಗೆ ನಾವು ಏನು ಪ್ರಾಕ್ಟೀಸ್ 3 ವರ್ಷ ಮಾಡಿದ್ವಲ್ಲ ಎಲ್ಲ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗೋಯ್ತಂತೆ ಸರ್.
ಫ್ಲಿಪ್ಪು, ಬ್ಯಾಕ್ ಫ್ಲಿಪ್ಪು. ಹ್ಮ್ ಹ್ಮ್
ಅವ್ರು ಬಂದು ಖುಷಿಯಾಗಿ ಹೇಳಿದ್ರು, ವೆಂಕಟೇಶ್ ನಾವು ಏನೇನು ಪ್ರಾಕ್ಟೀಸ್ ಮಾಡಿದ್ವಿ ಆ ಪಿಕ್ಚರ್ಗೆ ಅದೇ ಬೇಕಾಗಿದೆ, ಅಷ್ಟು ಖುಷಿಯಾಗಿ ಹೇಳಿದ್ರು ನನಗೆ
ಹ್ಮ್ ಇದು ಅದ್ಭುತ ವಿಚಾರ, ಯಾರಿಗೂ ಗೊತ್ತಿಲ್ಲ.
ಸರ್.
ಎಲ್ಲರೂ ಏನು ಅನ್ಕೊಂಡಿದ್ರು, ಅಪ್ಪು ಸಿನಿಮಾಗೆ ಪುನೀತ್ ಅವ್ರನ್ನ ಲಾಂಚ್ ಮಾಡೋದಕ್ಕಿಂತ ಮುಂಚೆ ಆ ಸಿನಿಮಾಗೋಸ್ಕರ 3-4 ವರ್ಷ ಅವರು ಏನೋ ತಯಾರಿ ಮಾಡ್ಕೊಂಡಿದ್ರು ಅಂತ.
ನೋಡಿ
ಅಲ್ಲ, ಅವರು ಜಿಮ್ನಾಸ್ಟಿಕ್ಕು, ಈ ಫಿಸಿಕಲ್ ಫಿಟ್ನೆಸ್ಸು, ಫ್ಲೆಕ್ಸಿಬಿಲಿಟಿ ಇದೆಲ್ಲದನ್ನು ಸುಮ್ಮನೆ ನ್ಯಾಚುರಲಿ ಮಾಡ್ತಾ ಇದ್ರಷ್ಟೇ, ಯಾವ ಸಿನಿಮಾ ಅಂತ ಗೊತ್ತಿರಲಿಲ್ಲ.
ಇಲ್ಲ, ಮುಂಚೆನೆ ಮಾಡ್ತಾ ಇದ್ವಿ ನಾವು.
ಆದರೆ ಅದು ಕೋಇನ್ಸಿಡೆನ್ಸು, ಆ ಸಿನಿಮಾಗೆ ಕತೆಗೆ ಇವ್ರು ಮಾಡ್ತಾ ಇದ್ದಿದ್ದು ಹೊಂದಾಣಿಕೆ ಆಯಿತು.
ನೋಡಿ ಸರ್, ಎಸ್ ಎಸ್,
ಸೊ ಅಷ್ಟೇ.
ಅದೇ ಹೇಳೋದು ಸರ್, ಭಗವಂತ ಅವರು ಅನ್ನೋರು ನೋಡಿ ಅಪ್ಪನ ಸಿನಿಮಾ ಇಂಡಸ್ಟ್ರಿ ಕರ್ಕೊಬರೋಕ್ಕೆ ನಮ್ಮನ್ನು ಇದು ಮಾಡಿ ಅವ್ರಿಗೆ ಪ್ರಾಕ್ಟೀಸ್ ಕೊಟ್ಟು ನೋಡಿ ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡಿಬಿಟ್ಟಿದ್ವಿ.
3-4 ವರ್ಷ ನೀವು ಅವ್ರ ಜೊತೆಲಿ. ಹ್ಮ್
ಅದು ಏನು ಬೇಕಾಗಿತ್ತು ಆ ಕತೆಗೆ ಸೂಟೇಬಲ್ ಆಗೋಗ್ಬಿಡ್ತು ಸರ್.
ಹ್ಮ್
ಸರಿ, ಖುಷಿಯಾಗಿ ಹೇಳಿದ್ರು ಸರ್, ಕತೆ ಎಲ್ಲ ಓಕೆ ಆಯಿತು ಸರ್.
ಹ್ಮ್
ನೋಡಿ ಅಲ್ಲಿ ಯುವರಾಜನೂ ಕಂಪ್ಲೀಟ್ ಆಯ್ತು ನಮಗೆ ಸರ್.
ಹ್ಮ್ ಹ್ಮ್
ಅದಾದಮೇಲೆ ಇದು ಟೇಕಪ್ ಶುರು ಆಯಿತು ಸರ್.
ಹ್ಮ್
ಆ ಟೈಮಲ್ಲಿ ಅಪ್ಪು ಅಂತಲೇ ಶಿವಣ್ಣನೇ ಇಟ್ಟಿದ್ದು.
ಹ್ಮ್ ಹ್ಮ್
ಸೊ ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಅಪ್ಪು ಫಿಲಮ್ಗೆ ಟೈಟ್ಲು ಕೊಟ್ಟಿದ್ದು ಶಿವಣ್ಣ, ಅಪ್ಪು ಅಂತಾರೆ.
ಹೆಚ್ಚು ಕಮ್ಮಿ ಅಪ್ಪು ಸಿನಿಮಾ ಆಗೋದಕ್ಕೆ ಶಿವಣ್ಣನೇ ಕಾರಣ.
100% ಹೌದು.
ಕತೆ ಅವರೇ ಓಕೆ ಮಾಡಿದ್ದು, ಫಸ್ಟ್ ಈ ಕತೆ ನಮಗೆ ಸೂಟ್ ಆಗುತ್ತೆ ಅಂತ ಅಪ್ಪು ಹೆಸರಿಟ್ಟಿದ್ದು, ಸಿನಿಮಾ ಮಾಡಿದ್ಮೇಲೆ ಪವರ್ ಸ್ಟಾರ್ ಅಂತ ಅವರಿಗೆ ಲೇಬಲ್ ಹಾಕಿದ್ದು, ಎಲ್ಲದನ್ನೂ ಶಿವಣ್ಣ ಕೊಟ್ಟಿದ್ದು.
ಎಸ್ ಎಸ್ ಎಸ್, ನೋಡಿ ಸರ್, ನೋಡಿ ಎಲ್ಲ ಕೋಇನ್ಸಿಡೆಂಟ್ ನೋಡಿ ಸರ್, ಭಗವಂತನ ಇಚ್ಛೆ ಸರ್ ಅದೆಲ್ಲ, ರಾಯರ ಇಚ್ಛೆ.
ಹ್ಮ್
ಸರಿ, ಅದಾಯಿತು ಸರ್.
ಹ್ಮ್
ಅದಾದಮೇಲೆ ಪಾತ್ರ ವರ್ಗನೇ ಸೆಲೆಕ್ಷನ್ ಶುರು ಆಯಿತು.
ಹ್ಞೂ
ಆಗ ರಾಘಣ್ಣ ನನಗೆ ಅದ್ಭುತವಾದಂಥ ಪಾತ್ರ ನನಗೆ ಅದಕ್ಕೆ ಹಾಕಿದ್ರು.
ಹ್ಞೂ correct.
Friend character, Opening fight ನಂದು ಸರ್.
Friend character. <laughs> ಕರೆಕ್ಟ್.
ಈಗಲೂ ಸರ್ ನೋಡಿ, ಈಗ ರಿಲೀಸ್ ಆಯ್ತಲ್ಲ ಸರ್, ಸೆಕೆಂಡ್ ರಿಲೀಸು, ನೋಡ್ತಾ ಇದ್ರೆ ಮೈ ಶೇಕ್ ಆಗುತ್ತೆ ಸರ್.
ಹ್ಞೂ ಹೌದು.
ಸರ್ ಈಗಲೂ ಹೇಳ್ತೀನಿ ಕೇಳಿ ಸರ್, ಇನ್ನೂ 100 ವರ್ಷ ಹೋಗಲಿ, ಅದು ಎವರ್ಗ್ರೀನ್ ಕತೆ ಸರ್.
ಹಾಂ, ಇವಾಗ ಕತೆ ಅದು ತುಂಬ ಅನ್ಸೋದೇ ಇಲ್ಲ ಅದು ಎಲ್ಲ ಕಾಲಕ್ಕೂ.
ನೀವು ಹಳೇದಂತ ಅನ್ಸ್ಕೊಳ್ಳೋಕ್ಕೆ ಆಗಲ್ಲ. ಈಗ ನೋಡಿ, ಮೊನ್ನೆ ಹೋಗಿ ನೋಡಿದ್ವಿ, ನೋಡಿದ್ರೆ ಏನೇ ಈಗ ಶೂಟಿಂಗ್ ಮಾಡ್ದಂಗಿದೆ ಅಪ್ಪು ಜೊತೆ ಅನ್ನೋದು ತಿಂಕು ನನಗೆ ಎಲ್ಲ ಥರ. ನಾವು ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ ಎಲ್ಲ ನನಗೆ ರಪ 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 ನೋಡೋಕೆ ಶುರು ಆಯಿತು ಶೂಟಿಂಗು.
ಹೌದೌದೌದು, ಆ ಸಿನಿಮಾ ನೋಡುವಾಗ ನಿಮಗೆ ಇದು 22 ವರ್ಷದ ಹಿಂದಿನ ಕತೆ ಅಂತ ಅನ್ಸಲ್ಲ, ಎಲ್ಲ ಕಾಲಕ್ಕೂ ಹೊಂದ್ಕೊಳ್ಳೋ ಅಂತ ಒಂದು ಸಹಜವಾದ ಕತೆ ಅದು.
ಹಾಂ ನೋಡಿ ಹೊಂದ್ಕೊಂಡಂಥ ಕತೆ ಸರ್. ನಾನು ಅಲ್ಲಿ ನೋಡ್ತಾ ಥಿಯೇಟ್ರಿಗೆ ಹೋದ್ನಲ್ಲ ಸರ್, ವೀರೇಶ ಥಿಯೇಟ್ರಿಗೆ,
ಹ್ಞೂ ಹ್ಞೂ
ಸಣ್ಣ ಸಣ್ಣ ಮಕ್ಕಳು, 8ನೇ ಕ್ಲಾಸು 9ನೇ ಕ್ಲಾಸು, ಈಗಿನ ಮಕ್ಕಳುಗಳೆಲ್ಲ ಅಪ್ಪುಗೆ ಜೈ ಅಪ್ಪುಗೆ ಜೈ ಅಂತವ್ರೆ. ಆ ಸಿನಿಮಾ ಬಂದಾಗ ಅವ್ರು ಹುಟ್ಟೇ ಇರಲಿಲ್ಲ ಸರ್ ಅವರು.
ಹೌದು, ಹುಟ್ಟೇ ಇರಲಿ. ಕರೆಕ್ಟ್ ಕರೆಕ್ಟ್ ಅಲ್ವಾ, ನಿಜ
8ನೇ ಕ್ಲಾಸು 7ನೇ ಕ್ಲಾಸ್ ಅಲ್ಲೆಲ್ಲ ಹೆಣ್ಮಕ್ಳೆಲ್ಲ ಅಪ್ಪು ಅಪ್ಪು ಅಂತ ಕಿರಿಸ್ತಾವ್ರೆ. ನಾನು ನೋಡೋದು, ಇವರು 8ನೇ ಕ್ಲಾಸ್ 7ನೇ ಕ್ಲಾಸ್ ಹುಡುಗರು ಇಲ್ಲ ಅವ್ರೆ, ಅಪ್ಪು ಸಿನಿಮಾ ಬಂದಾಗ ಇವ್ರು ಹುಟ್ಟೇ
ಅಲ್ವಾ, ಫ್ಯಾನ್ಸ್ ಅಲ್ವಾ, ಅವತ್ತಿನಿಂದನೂ ಹಂಗೆ ಇತ್ತು, ಇವತ್ತು ಹಾಗೆ ಇದೆ.
ನೋಡಿ. ಆ ಏಜಿಂದನೂ ಫ್ಯಾನ್ಸ್ಗಳು, ಮಕ್ಕಳು ಫ್ಯಾನ್ಸು ಪುನೀತ್ಗೆ. ಎಸ್ ಸರಿ, ಅದಾಯ್ತು ಸರ್. ಅದಾದಮೇಲೆ ಖುಷಿಯಾದರು. ಸರಿ, ಶೂಟಿಂಗ್ ಸ್ಟಾರ್ಟ್ ಆಯ್ತು ಸರ್. ಇಲ್ಲಿ ಒಂದು ಇನ್ಸಿಡೆಂಟ್ ಏನಂದರೆ, ಈ ಕತೆ ಹೇಳಕ್ಕೆ ಬಂದ್ರಲ್ಲ ಯಾರು, ಪುರಿ ಜಗನ್ನಾಥ್, ದತ್ತು ಮತ್ತು ಮಲ್ಲಿ ಅಂತ ಅಸಿಸ್ಟೆಂಟ್ ಡೈರೆಕ್ಟ್ರು ಇವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ರ ಜೊತೆಲಿ ಸರ್, ಈಗ ಏನು ನಮ್ಮ ದಂಡುಪಾಳ್ಯ ಡೈರೆಕ್ಟ್ರು ಎಲ್ಲ ಶ್ರೀನಿವಾಸ ರಾಜು ಇದ್ದಾರಲ್ಲ, ಅವರು ಅಸಿಸ್ಟೆಂಟ್ ಅದಕ್ಕೆ.
ಶ್ರೀನಿವಾಸ ರಾಜು. ಹೌದಾ?
ಎಸ್ ಸರ್, ಅದು ಯಾರಿಗೂ ಗೊತ್ತಿಲ್ಲ ಅದು.
ಅಪ್ಪು ಸಿನಿಮಾಗೆ?
ಎಸ್, ಅವ್ರು ಸ್ವಲ್ಪ ದಿವಸ ಇದ್ದು ಬಿಟ್ಟು ಹೋದರು.
ಓಕೆ.
ಅಲ್ಲಿಂದಲೇ ನನಗೆ ತುಂಬ ಆತ್ಮೀಯರವರು ಅವರು.
ಹಾಂ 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 ಹಾಂ
ಈ ಪಿಕ್ಚರ್ ಅಪ್ಪು ಆ ಫಿಲಮ್ಗೆ ಅಸಿಸ್ಟೆಂಟಾಗಿ ಬಂದಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಈಗೇನು ಈಗ ಮೊನ್ನೆ ಗಣೇಶ್ವರ ಸಿನಿಮಾ ಬಂತಲ್ಲ, ಏನು ಕೃಷ್ಣಂ ಪ್ರಣಯ ಸಖಿ, ಆ ಡೈರೆಕ್ಟ್ರು.
ಗೊತ್ತಾಯ್ತು ಗೊತ್ತಾಯ್ತು. ಇದು ಕೃಷ್ಣಂ ಪ್ರಣಯ ಸಖಿ. ಹ್ಞೂ
ಸರಿ, ಆ ಟೀಮ್ ಏನು ಮಾಡಿದ್ರು ಅವರು, ಇವ್ರು ಹೇಳಿದ್ರು ವೆಂಕಟೇಶ್ ಈಗ ಡೈರೆಕ್ಟ್ ಕತೆ ಹೇಳಕ್ಕೆ ಬರ್ತಾರೆ ಅಂತ.
ಹ್ಞೂ
ಸರಿ ಆಯ್ತು ಅಂತ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಅವರು ನಾನು ಅವರಿಬ್ಬರು ಓಡೋದ್ವಿ ಗೇಟ್ ಹತ್ರ.
ಹ್ಞೂ
ಬಂದರು ಯಾರ್ಯಾರು, ಪುರಿ ಜಗನ್ನಾಥ್, ದತ್ತು ಕ್ಯಾಮ್ರಾಮ್ಯಾನು ಮತ್ತು ಇವ್ರು ಮಲ್ಲಿ ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲ ಬಂದರು.
ಹ್ಞೂ
ನಾನು ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ರು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಯುವರಾಜದಲ್ಲಿ ಪರಿಚಯ ಅಲ್ಲ ಇವರು, ಏ ಮೀರೇ ನಿಕ್ಳು ನಾವು ಅಂತ ಶುರು ಮಾಡ್ಬಿಟ್ರು ತೆಲುಗು ಒಳಗೆ.
ಹೌದು.
ಅವ್ರು ಇನ್ನೊಬ್ರು ಸರ್ ಇವರೇ ಮಾಸ್ಟ್ರು ಅಂತ ಅವ್ರು ಗಾಬರಿ ಆಗ್ಬಿಟ್ರು. ಅಯ್ಯೋ ಶೂಟಿಂಗಲ್ಲಿ ಇದು ಏನು ಹೇಳಲ್ಲಲ್ಲಪ್ಪ ನೀನು ಅಂತ, ಅಷ್ಟೆಲ್ಲ ನೀನು ಮಾಡ್ಕೊಂಡು ಪುನೀತ್ ರಾಜ್ಕುಮಾರ್ ನಾನು ಮಾಸ್ಟ್ರು ಅಂತ ಹೇಳಲೇ ಯಾವೆಲ್ಲ ಹೇಳೋಕ್ಕಾಗತ್ತೆ ಸರ್.
ಸಪೋರ್ಟಿಂಗ್ ಆ್ಯಕ್ಟರ್ ಮಾಡ್ತಿದ್, ಆ್ಯಕ್ಟಿಂಗ್ ಮಾಡ್ತಿದ್ದೆ. ಓಕೆ.
ಅವ್ರು ಹೇಳ್ದೆ ಇಲ್ಲ ನಮ್ಮ ಮಾಸ್ಟ್ರು ಅಂತ ಅಪ್ಪನೇ ಹೇಳಿದ್ರು. ಈಗ ಹೂ ಅಂತ ಗಾಬರಿ, ಅದೊಂದು ಚೆನ್ನಾಗಾಯಿತು.
ಹಾಂ ಹಾಂ ಓಕೆ.
ಅದಾದಮೇಲೆ ಸಿನಿಮಾ ಟೇಕಪ್ ಆಯಿತು ಸರ್, ಪಾತ್ರವರ್ಗ ಶುರು ಆಯಿತು ಸರ್.
ಹ್ಞೂ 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 ಹ್ಞೂ
ಅಲ್ಲಿ ನನಗೆ ಫ್ರೆಂಡ್ ಕ್ಯಾರೆಕ್ಟ್ರು, ಓಪನಿಂಗ್ ಫೈಟ್ ನಂದು. ಹೊಡೆದಾಟ ನಡೀತಾ ಇರ್ತದೆ. ಆ ಹುಡುಗ ಆಪೋಸಿಟ್ ಟೀಮು ನನಗೆ ಕೆಳಗೆ ಬೀಳಿಸ್ತಾರೆ. ಆವಾಗ ಪುನೀತ್ ರಾಜ್ಕುಮಾರ್ ರೇ ಅಂತ ಎಂಟ್ರಿ ಕೊಟ್ಟು ಸಮ್ಮರ್ ಸಾಲ್ಟು.
ಎಂಟ್ರಿಗೆ.
ಸರ್ ನೀವು ನೋಡಿ, ಆ ಸಮ್ಮರ್ ಸಾಲ್ಟ್ ಹೊಡೆದು ಲ್ಯಾಂಡ್ ಆಗ್ತಾರೆ, ಎಲ್ಲ ಒರಿಜಿನಲ್ಲು ಸರ್.
ಹ್ಞೂ
ಈಗಿನವ್ರು ರೋಪ್ ಹಾಕೊಂತಾರೆ, ಆಗಲೇ ರೋಪ್ ಇಲ್ಲ ಸರ್.
ಕರೆಕ್ಟು. ರೋಪ್ ಇಲ್ಲದೆ ಆ ಕ್ರೌಡನ್ನು ದಾಟಿ ಅವ್ರು ಬರ್ತಾರೆ.
ದೌ ಸರ್ ಸರ್ ನೀವು ನಿಂತೀರ, ಅಪ್ಪಾಜಿಯವ್ರು ಕೂತ್ಕೊಂಡು ಬಾಯಿ ಮೇಲೆ ಕೈ ಮಡಿಕೊಂಡ್ಬಿಟ್ರು. ಅಯ್ಯೋ ಎಲ್ಲ ಟೀಮು ಓ ಅಂತ. ಇಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಶೂಟಿಂಗ್ ಇವೆಲ್ಲ ಟಾಕಿ ಪರ್ಸನ್ ಸ್ವಲ್ಪ ದಿವಸ ಆದ ತಕ್ಷಣ ರಾಮ್ ಶೆಟ್ಟಿ ಅವರು ಫೈಟ್ ಮಾಸ್ಟರ್ ಅದಕ್ಕೆ ಸಿನಿಮಾಗೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಸರಿ ಬಂದರು ಸರ್. ಬಂದಾದಮೇಲೆ ಫೈಟ್ ಸ್ಟಾರ್ಟ್ ಆಯಿತು.
ಹ್ಞೂ
ಫೈಟ್ ಸ್ಟಾರ್ಟ್ ಆದಮೇಲೆ ಇವರು ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ, ರಾಮ್ ಶೆಟ್ಟಿ ಅವ್ರಿಗೆ. ನಾವು ಪುನೀತ್ ಅವ್ರಿಗೆ ಏನು, ನಾವು ಪುನೀತ್ ಅವ್ರು ಏನು ಮಾಡ್ತಾರೆ ಐಟಮ್ಸು ಬ್ಯಾಕ್ ಫ್ಲಿಪ್ ಇದೆಲ್ಲ ಎಲ್ಲಿ ಏನು ಗೊತ್ತಿಲ್ಲ ಸರ್.
ಅವ್ರು ಏನೇನು ಪ್ರಾಕ್ಟೀಸ್ ಮಾಡಿದ್ದಾರೆ ಏನು ಗೊತ್ತಿಲ್ಲ ಅವರಿಗೆ, ಐಡಿಯಾನೇ ಇಲ್ಲ.
ನಾವು ಯಾರು ಹೇಳಿದ್ರಲ್ವ ಸರ್ ಅವ್ರಿಗೆ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡಿ ಸರ್, ಅವ್ರಿಗೆ ಐಡಿಯಾನೇ ಇಲ್ಲ.
ಹ್ಮ್
ಸರಿ, ಸ್ಟಾರ್ಟ್ ಆಯಿತು ಫೈಟು. ಏನು ಮಾಮೂಲಿ ಡಿಶಮ್ ಡಿಶಮ್ ಡಿಶಮು ಹಿಂಗೆ ಮಾಡಿಸ್ತಾವ್ರೆ.
ಹ್ಮ್
ನಾವು ಅಪ್ಪು ಏನಿದು, ನಾವು ಪ್ರಾಕ್ಟೀಸ್ ಮಾಡಿರೋದು ಏನು, ಇವ್ರು ಏನು ಮಾಡಿಸ್ತಾವ್ರೆ, ಏನು ವೆಂಕಟೇಶ್ ಏನು ಅಂತ ನಾನು ಹೇಳ್ಬಿಟ್ಟು ಬರಲ್ಲ ಅಂದೆ ನಾನು.
ಹ್ಮ್
ಏ ಹೋಗಿ ಹೋಗಿ ಹೇಳಿ ಹೇಳಿ ಅಂತಂದ್ರು.
ಹ್ಮ್ ಹ್ಮ್
ಸರಿ, ರಾಮ್ ಶೆಟ್ಟಿ ಮಾಸ್ಟರ್ನ ಆ ಕಡೆ ಸೈಡ್ ಕರ್ಕೊಂಡಿದ್ದೆ.
ಹ್ಮ್
ಮಾಸ್ಟರ್ ನಮಸ್ತೆ, ಅವರು ಕನ್ನಡದವರೇ, ಮಂಗಳೂರವರು, ಗೊತ್ತಲ್ಲ ನಿಮ್ಗೆ ರಾಮ್ ಶೆಟ್ಟಿ.
ಗೊತ್ತು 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 ಗೊತ್ತು.
ನಾನು ಹೇಳಿದೆ, ಮಾಸ್ಟ್ರೇ ಅಪ್ಪು ಅವರು ಬ್ಯಾಕ್ ಫ್ಲಿಪ್ಪು ಹ್ಯಾಂಡ್ ಸ್ಪ್ರಿಂಗು ಇದೆಲ್ಲ ಮಾಡ್ತಾರೆ ಅಂದ ತಕ್ಷಣ ನನಗೆ ಪಾ ಸುಮ್ಮನಿರ್ರಿ, ಏನಾರು ಕೈ ಕಾಲು ಹೆಚ್ಚು ಕಮ್ಮಿ ಆಗಿ ಅಣ್ಣವ್ರ ಮಗ ಬೇರೆ ಆಮೇಲೆ ಸುಮ್ಮನೆ ಹಂಗೆ ಹಿಂಗೆ ಅಂತ ಹಿಂಗೆ ಶುರು ಮಾಡಿಬಿಟ್ರು ನನಗೆ.
ಹ್ಮ್ ಹ್ಮ್
ಮಾಸ್ಟ್ರೇ ಹಂಗೇನಿಲ್ಲ, ಎಲ್ಲ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಕರೆದು ಒಂದು ಬ್ಯಾಕ್ ಫ್ಲಿಪ್ ಮಾಡಿಸಿ ಅವ್ರಿಗೆಲ್ಲ ನೋಡಿ ಗಾಬರಿ ಆಗೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಟ್ಟಿದ್ದೆ ಆ shot sir, Entry shot ಎಲ್ಲ ಗೊತ್ತಿಲ್ವಲ್ಲ ಸರ್ ಅವ್ರಿಗೆ ಏನು ಮಾಡ್ತಾರೆ ಅಂತ ನೋಡ್ಬಿಟ್ಟು ರಾಮ್ ಶೆಟ್ಟಿ ಮಾಸ್ಟ್ರು ಫುಲ್ಲು ಗಾಬರಿ.
Entry shot. ಹ್ಮ್ ಹ್ಮ್ ಹ್ಮ್
ರೋಪ್ ಇಲ್ದೆ ಹಿಂಗೆ ಬರ್ತಾವ್ರೆ, ಲ್ಯಾಂಡಿಂಗು ಪರ್ಫೆಕ್ಟ್ ಲ್ಯಾಂಡಿಂಗು ಸರ್.
ಕ್ರೌಡನ್ನು ದಾಟಿ ಲ್ಯಾಂಡ್ ಆಗಬೇಕು.
ಇಲ್ಲಿಂದ ಟ್ರಂಪಲ್ಲಿ ತುಳಿದು ಜಂಪ್ ಹೊಡೆದು ಒಂದು ರೋಲಿಗೆ ಯಾರು ಕ್ರೌಡ್ ಇಷ್ಟು ಜನ ನಿಂತಿರ್ತಾರೆ, ಇಂಡಿ ಇಂಡಿಯನ್ ನಿಂತವ್ರೆ, ಅವ್ರ ತಲೆ ಮೇಲೆ ಪಲ್ಟಿ ಹೊಡ್ಕೊಂಡು ಲ್ಯಾಂಡ್ ಮಾಡ್ತಾವ್ರೆ ಸರ್.
ಹ್ಮ್ ಹೌದು ಹೌದು, ನೋಡಿದೆ
ಯಾರು ಮಾಡ್ತಾರೆ ಸರ್?
ಅಲ್ವಾ?
ಸರ್ ಸಾಧ್ಯನೇ ಇಲ್ಲ. ಇಡೀ ಇಂಡಸ್ಟ್ರಿ ಎಲ್ಲ ನೀವು ಈಗ ನೀವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟೇಟ್ ಇಂಡಸ್ಟ್ರಿ ಹೀರೋಗಳು ಕೇಳಿದ್ರ, ತೆಲುಗು, ತಮಿಳು, ಮಲಯಾಳ ಎಲ್ಲ, ಏ ಅಪ್ಪು ಥರ ನಾವು ಫೈಟ್ ಮಾಡೋಕ್ಕಾಗಲ್ಲಪ್ಪ ಕೇಳಿದ್ ಎಲ್ಲ ಅವ್ರು ಹೇಳಿರೋದೇ ಕೇಳಿದ್ರ.
ಹೌದು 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 ಹೌದು.
ರಿಯಲ್ ನಿಜವಾಗ್ಲೂ ಎಲ್ಲ ಒರಿಜಿನಲ್ಲೇ ಸರ್, ವಿದೌಟ್ ರೋಪ್ ಸರ್. ಇದು ಅವರು ಡೇರ್ ಡೆವಿಲ್ ಸರ್, ಅಷ್ಟು ಒಂಥರ ಒರಟು ಸರ್. ಒಂದು ದಿವಸ ಏನಾಯಿತು, ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ಸರ್ ಮನೇಲಿ.
ಹ್ಮ್
ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಮ್ಮ ರಾಕ್ಲೈನ್ ಸರ್ ಅವ್ರ ಮಗ ಬಾಬು ಅಂತ ನಮ್ಮ ಸ್ಟೂಡೆಂಟ್ ಅವರು, ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಹ್ಮ್.
ಇವತ್ತು ಅವರೇನು ನಮಗೆ ಪ್ರಶ್ನೆಗಳು ಕೇಳಿದ್ದಾರೆ, ಪ್ರತಿಯೊಂದಕ್ಕೂ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ, ಅವರ ಒಂದು ಜರ್ನಿ ಏನಿದೆ ಪ್ರತಿಯೊಂದು ಇಲ್ಲಿ ಈ ನಮ್ಮ ಡೈಲಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಹೇಳಿದ್ದೀನಿ. ದಯವಿಟ್ಟು ಅದನ್ನು ನೋಡಿ, ನಿಮಗೆ ತಿಳಿದಂಥದ್ದು ನೀವು ಕಮೆಂಟ್ ಮಾಡ್ಬೋದು. ನಮಸ್ಕಾರ.